ಮುಂದಿನ ದಿನಗಳಲ್ಲಿ ಸಂಪ್ರದಾಯದ ಆಚರಣೆಗಳಿಂದ ಬಾಣಂತಿಯರು ಪೌಷ್ಟಿಕಾಂಶದ ಕೊರತೆಯುಳ್ಳ ಆಹಾರವನ್ನು ಸೇವಿಸುತ್ತಿರುವುದರಿಂದ ಜನಿಸಿದ ಮಗುವಿನಲ್ಲಿ ಥಯಾಮಿನ್ ಡಿಫಿಸಿಯೆನ್ಸಿ ಎಂಬ ಕಾಯಿಲೆ ಕಾಣಿಸಿಕೊಂಡಿದ್ದು ಮಗು ಜನಿಸಿದ ಹದಿನೈದು ದಿನಗಳಿಂದ ಆರು ತಿಂಗಳ ಒಳಗೆ ಸಾವನ್ನಪ್ಪುತ್ತಿರುವ ಘಟನೆಗಳು ಸಂಭವಿಸುತ್ತಿದೆ ಎಂದು ನವಜಾತ ಶಿಶುಗಳಲ್ಲಿ ಥಯಾಮಿನ್ ಡಿಫಿಷನ್ಸಿ ಎಂಬ ಕಾಯಿಲೆ ಪತ್ತೆಯಾಗ್ತಿದೆ ಎಂದು ಡಾಕ್ಟರ್ ಮಂಜುನಾಥ್ ಅವರು ಮಕ್ಕಳ ಆಸ್ಪತ್ರೆಯ ವೈದ್ಯರಾದವರು ತಿಳಿಸಿದ್ದಾರೆ ಇವರು ನಗರದ ಸಂಗೊಳ್ಳಿ ರಾಯಣ್ಣ ರಸ್ತೆಯಲ್ಲಿರುವ ತಮ್ಮ ಆಸ್ಪತ್ರೆಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದರು ಮಗು ಜನಿಸಿದ ನಂತರ ತಾಯಿಯ ಎದೆಯಾಲು ಮಗುವಿನ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎಂತಹ ಆಧುನಿಕ ಕಾಲದಲ್ಲಿಯೂ ಸಹ ಹಳೆಯ ಸಂಪ್ರದಾಯ ನಂಬಿಕೊಂಡು ಬಾಣಂತಿಗೆ ಬಸಿದ ಅನ್ನ ಬೇಳೆಕಟ್ಟು ಸಾರು ನೀಡುವುದಲ್ಲದೆ ಗಂಡು ಮಗು ಜನನವಾದಾಗ ಕಟ್ಟುನಿಟ್ಟಿನ ನೇಪಥ್ಯ ಇರಿಸುವುದರಿಂದ ತಾಯಿ ಮತ್ತು ಮಗುವಿಗೆ ಉತ್ತಮ ಪೌಷ್ಟಿಕಾಂಶ ದೊರೆಯದೆ ಮಗುವಿನ ಬೆಳವಣಿಗೆಯಲ್ಲಿ ತೊಂದರೆ ಉಂಟಾಗುವುದಲ್ಲದೆ ಎದೆ ಹಾಲು ಉಣಿಸಿದ ನಂತರ ಮಗುವಿನಲ್ಲಿ ಉಸಿರಾಟದ ತೊಂದರೆ ಉಂಟಾಗಿ ಸಾವನ್ನಪ್ಪುತ್ತಿರುವ ಸಂಖ್ಯೆ ಹೆಚ್ಚಾಗ್ತವೆ ತಾಲೂಕಿನಲ್ಲಿ ಸುಮಾರು ಇಂತಹ ಆರು ಪ್ರಕರಣಗಳು ವರದಿಯಾಗಿದ್ದು ಮಗುವನ್ನ ಆಸ್ಪತ್ರೆಗೆ ತರುವ ಮುನ್ನವೇ ಸಾವನ್ನಪ್ಪುತ್ತಿದ್ದು ಇಂತಹ ಪ್ರಕರಣಗಳನ್ನ ತಪ್ಪಿಸದಲು ನಮ್ಮ ಆಸ್ಪತ್ರೆ ಸೇರಿದಂತೆ ಹಲವು ಖಾಸಗಿ ಆಸ್ಪತ್ರೆಗಳಲ್ಲಿ ಈ ರೋಗದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿನ ಮೂಡಿಸುತ್ತಿದ್ದೇವೆ ವೈದ್ಯರಿಗೂ ಸಹ ಈ ರೋಗ ತಡೆಗಟ್ಟಲು ಸವಾಲಿನ ಕೆಲಸವಾಗಿದ್ದು ಬೆಂಗಳೂರಿನ ಜಯದೇವ ಆಸ್ಪತ್ರೆ ವೈದ್ಯರ ಸಂಶೋಧನೆಯಿಂದ ಈ ರೋಗ ಪತ್ತೆಯಾಗಿದೆ ವೈದ್ಯರು ಸಹ ರೋಗದ ಲಕ್ಷಣಗಳ ಬಗ್ಗೆ ತಿಳಿಯಲು ಸಾಧ್ಯವಾಗ್ತಿಲ್ಲ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಇಂದಿಗೂ ಸಹ ವೈದ್ಯರ ಸಲಹೆಗಳನ್ನು ನಿರ್ಲಕ್ಷಿಸುತ್ತಿರುವುದರಿಂದ ಮಕ್ಕಳ ಮರಣದ ಪ್ರಮಾಣ ಹೆಚ್ಚಾಗ್ತಿದೆ ಅಂತ ತಿಳಿಸಿದರು ಆಚಾರ್ ಎನ್ ಕೆ ಎಸ್ ಟಿ ಫೋರ್ ನ್ಯೂಸ್ ಬ್ಯೂರೋ ಚಳ್ಳಕೆರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಕಂಡು ಬರ್ತಾ ಇರೋದ್ರ ಮಗು ಕರ್ಕೊಂಡ್ಬರ್ತಾರೆ ಸುಮಾರು ಹದಿನೈದು ದಿವಸದಿಂದ ಆರು ತಿಂಗಳು ಏಜಿನ ಮಕ್ಕಳು ಮನೇಲೆ ಸುತ್ತ ಆಯ್ತಾ ಆಮೇಲೆ ಕೇಳಿದ್ರೆ ಒಂದು ಅರ್ಧ ದಿವಸ ಒಂದು ದಿವಸ ಚೆನ್ನಾಗಿರ್ತಾವೆ ಹಾಲು ಕುಡಿತಾ ಇರ್ತಾವೆ ಆರಾಮಾಗಿರ್ತಾವೆ ಜಸ್ಟ್ ಸಡನ್ದಲ್ಲೇ ಸೀರಿಯಸ್ ಆಗ್ಬಿಡುತ್ತೆ ಒಂದು ಹಾಲು ಕುಡಿಯೋದು ಬಿಡ್ತವೆ ಉಸಿರಾಟ ಜಾಸ್ತಿ ಆಗ್ಬಿಡುತ್ತೆ ಯೂರಿನ್ ಕಮ್ಮಿ ಮಾಡ್ತವೆ ಬರ್ಬೇಕಾದ್ರೆ ಭರಷ್ಟೇ ಸತ್ತ ಹೋಗುತ್ತಾರೆ ಇಲ್ಲ ಬಂದ್ಬಿಟ್ಟು ಏನೋ ಏನೋ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಒಂದು ಮೂವತ್ತು ನಿಮಿಷ ಸತ್ತೋಗುತ್ತೆ ಆ ಥರ ಆಗ್ತಾ ಇದೆ ಈ ಘಟನೆಗಳು ಇವು ಇತ್ತೀಚಿನ ದಿನಗಳಲ್ಲಿ ತುಂಬ ಕಂಡು ಬರ್ತಾ ಇದೆ ಬಾಣಂತಿಯರಿಗೆ ತುಂಬ ಪತ್ತೆ ಮಾಡ್ತಾರೆ ಹತ್ತಿನ ಭಾರದ ಹತ್ತಿನ ಭಾರದಲ್ಲಿ ಎಸ್ಪೆಷಲಿ ಗಂಡು ಮಗು ಹುಟ್ಟಿದ್ರೆ ಮಾತ್ರ ಗಂಡು ಮಗನ ಕಾ ಕಾಪಾಡ್ಕೊಬೇಕಂತ ಹೇಳಿ ಬಾಣಂತಿಯರಿಗೆ ಬರೀ ಅನ್ನ ಕೊಡೋದು ಅನ್ನ ಬೆಳೆಕಟ್ಟು ಅನ್ನ ಬೆಳೆಕಂಡು ಬೇರೆ ತರಕಾರಿಗಳು ಮುದ್ದೆ ಚಪಾತಿ ಏನು ಕೊಡಲ್ಲ ಅದು ಕೂಡ ಅನ್ನನ ಗಂಜಿ ಪಸ್ಬಿಟ್ಟು ಕೊಡ್ತಾರೆ ಗಂಜಿ ಪಸ್ತಾಗ ಏನಾಗೈತೆ ಈಗ ಅದು ಟೈಮಿಂಗ್ ಅಂತ ಹೇಳ್ತೀವಿ ವಿಟಮಿನ್ ಅದೆಲ್ಲ ಹೊರಡೋದು ಹೋಗಿ ಏನಾಗುತ್ತೆ ಮಕ್ಕಳಲ್ಲಿ ಹದಿನೈದು ದಿವಸದಿಂದ ಆರು ತಿಂಗಳು ಮಕ್ಕಳಿಗೆ ಸಿಡ್ನಿಯರಾಗೆ ಪಲ್ಮರಿ ಹೈಪೊರೊಟೆನ್ಷನ್ ಅಂತ ಹೃದಯದ ಸಂಬಂಧಪಟ್ಟ ಕಾಯಿಲೆ ಬಂದ್ಬಿಟ್ಟು ಒಂದು ಆರು ಗಂಟೆ ಇಲ್ಲ ಹನ್ನೆರಡು ಗಂಟೆಗೆ ಸಡನ್ನ ಡೆತ್ ಆಕೆಕ್ಬಿಡ್ತಾರೆ ಈ ಥರ ಕೂಡ ಅವ್ನು ಮಗು ಬಂದು ಸಸ್ಪೆಕ್ಟೆಡ್ ಅದೇನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ ಅದು ಪ್ರೂವ್ ಮಾಡೋಕ್ಕಾಗಲ್ಲ ಪ್ರೂವ್ ಮಾಡೋದಕ್ಕೆ ಅದಕ್ಕೆ ವಿಡ್ಡ್ರಾ ಮಾಡಿ ಟೆಸ್ಟಿಗೆ ಕಳಿಸಿ ಅವೆಲ್ಲ ಆಗಲ್ಲ ಸಸ್ಪೆಕ್ಟೆಡ್ ನಮ್ಮ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಅದು ಸಸ್ಪೆಕ್ಟ್ ಮಾಡಿದ್ದೀನಿ ಆ ಥರ ತುಂಬ ಕೇಸ್ ಬರ್ತಾಯಿದ್ದಾರೆ ನಮ್ಮ ಹತ್ರ ಸೊ ನಾನು ವಿನಂತಿ ಮಾಡ್ಕೊಳೋದೇನಂದರೆ ಬಾಣಂತಿಯರಿಗೆ ಅವೇನು ಶಾಪ ಮಾಡಿ ಬಂದಿಲ್ಲ ದಯವಿಟ್ಟು ನೀವೇನೇನು ತಿಂತೀರೋ ಊಟ ಅದಕ್ಕಿಂತ ಪಟ್ಟು ಜಾಸ್ತಿ ಆಹಾರನ ಬಾಣಂತಿಯರಿಗೆ ಎಲ್ಲ ಕೊಡಬೇಕು ಆಮೇಲೆ ಅನ್ನನ ಯಾವುದೇ ಕಾರಣದೂ ಬಿಳಿ ಅನ್ನ ಬಿಳಿ ಅನ್ನ ಯಾವುದೇ ಕೈ ಸೊಸೈಟಿಯಲ್ಲಿ ಒಂದು ರೂಪಾಯಿ ಬಂದು ಅಕ್ಕಿ ಬರುತ್ತೆ ಹೇಳ್ಬಿಟ್ಟು ಸುಮ್ಮನೆ ಬರೀ ಅದನ್ನೇ ತಿನ್ಸ್ಕೊಂಡು ತುಂಬ ಏನೋ ಅದು ಒಳ್ಳೆ ಫುಡ್ ಅಂತ ಅದನ್ನು ಮಾಡೋಕ್ಕೆ ಕೊಡಬೇಡಿ ಯಾವುದೇ ಕಾರಣಕ್ಕೂ ಗಂಜಿ ಬಸಿಬೇಡಿ ಗಂಜಿ ಬೆರಕೆ ಅನ್ನ ಕೊಡಿ ಅನ್ನದ ಜೊತೆಗೆ ನೀವು ತರಕಾರಿಗಳು ಕಾಳುಗಳು ಹಾಲು ಮೊಟ್ಟೆ ಮುದ್ದೆ ಚಪಾತಿ ಎಲ್ಲ ತಿನ್ನಿಸ್ಬೇಕು ಎಲ್ಲ ತಿನ್ಸ್ರೆ ಆ ಮಗು ಪಾಪ ಏನು ಬಾಯಿ ಇರಲ್ಲ ಏನೂ ಇರಲ್ಲ ಅದಕ್ಕೆ ಬಾ ತಾಯಿ ಹತ್ರ ತಾಯಿನೇ ಅವಲಂಬ ಮಾಡ್ಕೊಂಡ್ರೆ ಅವರಿಗೆ ಇದಕ್ಕೆ ಊಟಕ್ಕೋಸ್ಕರ ತಾಯಿ ಏನು ತಿನ್ನುತ್ತೋ ಅದು ಮಗು ಹಾಲಲ್ಲಿ ಹೋಗುತ್ತೆ ಮಗು ಸೇರಿಕೊಳ್ಳುತ್ತೆ ತಾಯಿನೇ ಏನು ತಿಂತಿದ್ರೆ ಮಗು ಏನು ಸಿಗಲ್ಲ ಸೊ ದಯವಿಟ್ಟು ತಾಯಿಗೆ ಬಾಣಂತಿಗೆ ಎಲ್ಲ ಥರದ ಆಹಾರ ಕೊಡಿ ಇದರಿಂದ ಬರೀ ಅನ್ನದ ಗಂಜಿ ಕೊಟ್ಬಿಟ್ಟು ಅನ್ನ ಕೊಟ್ಬಿಟ್ಟು ಅದು ಎಸ್ಪೆಷಲಿ ಗಂಜಿ ಬಸ್ಬಿಟ್ಟು ಕೊಟ್ಟಿರೋದ್ರಿಂದ ತುಂಬ ಮಕ್ಕಳು ಹೃದಯ ಸಂಬಂಧಪಟ್ಟ ಕಾಯಿಲೆಯಿಂದ ತುಂಬ ಜನ ಸತ್ತಾಗಿದ್ದಾರೆ ಈ ತೊಂದರೆ ಇರೋದು ತುಂಬ ಜನ ನಮ್ಮ ಮೆಡಿಕಲ್ ಫೀಲ್ಡವ್ರಿಗೆ ಬಂದಾಗ ಇದನ್ನು ಜಯದೇವ ಆಸ್ಪತ್ರೆಯವರು ರಿಸರ್ಚ್ ಮಾಡಿದ್ದಾರೆ ನಾನು ನಾಟಿಕಲ್ ಕಲ್ಸ್ಕೊಡ್ತೀನಿ ತುಂಬ ಬರ್ತಿದೆ ಸರ್ ಇಲ್ಲಿವರೆಗೂ ನಿಮ್ಮ ನಿಮಗೆ ನಿಮ್ಮ ಗಮನಕ್ಕೆ ಎಷ್ಟು ಪ್ರಕರಣಗಳು ಈ ಥರ ಕರ್ಕೊಂಡು ಬಂದ ಆರು ನಾನು ಚಳ್ಕೆಯಲ್ಲೇ ಬಂದು ಎರಡುವರೆ ವರ್ಷ ಆಗಿದೆ ಎರಡುವರೆ ವರ್ಷದಲ್ಲಿ ಆರು ಪ್ರಕರಣ ಬಂದಿದೆ ಸರ್ ಬಟ್ ನನ್ನ ನನ್ನ ನಾನು ನೋಡಿರೋ ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತರಿದೆ ಸರ್ ಬಟ್ ನಿಮ್ಮ ಟೋಟಲ್ ಪ್ರಿವೆಂಟು ಸರ್ ಜಿಲ್ಲೆಯಲ್ಲಿ ಎಷ್ಟು ಪ್ರಕರಣ ಆಗಿರ್ಬೋದು ಅಂತ ನನಗೆ ನನಗೆ ಗೊತ್ತಿದ್ದಂಗೆ ಒಂದು ಆರು ಪ್ರಕರಣ ಇಲ್ಲಿ ತಾಲೂಕಲ್ಲಿ ಸರ್ ತಾಲೂಕಲ್ಲಿ ಆರು ಪ್ರಕರಣ ಆಗಿದೆ ಆಸ್ಪತ್ರೆ ಆರು ಪ್ರಕರಣಗಳು ನನಗೆ ಗೊತ್ತು ಓಕೆ ಬಟ್ ನಮ್ಮ ಇನ್ನೊಬ್ರು ನಮ್ಮ ಆಸ್ಪತ್ರೆಗೆ ಇನ್ನೊಬ್ಬರು ಡಾಕ್ಟರ್ ಬರಲ್ಲ ಅವರು ಬಸವೇಶ್ವರ ಆಸ್ಪೆಟ್ಲ್ ಕೆಲಸ ಮಾಡ್ತಾಯಿದ್ದೀರಾ ಅವ್ರ ಹತ್ರ ಮಾತಾಡ್ತಾ ಇರ್ತೇನೆ ಅಲ್ಲಿ ತುಂಬಾ ಕಾಮನ್ ಈ ತರ ಪ್ರಕರಣಗಳು ಕಾಮನ್ ಆಗಿದೆ ಮತ್ತೆ ಡಿಸ್ಟಿಕ್ ಅಲ್ಲಿ ಯಾಕೆ ಇದ್ರ ಬಗ್ಗೆ ಡಾಕ್ಟರ್ಗಳು ಸರ್ಕಾರಿ ವೈದ್ಯರು ಅವೇರ್ನೆಸ್ ಮುಡಿಸ್ತಾ ಇಲ್ಲ ತುಂಬಾ ಜನ ಡಾಕ್ಟರ್ಗೆ ಗೊತ್ತಿಲ್ಲ ಹೇಳ್ತೀನಿ ಡಾಕ್ಟರ್ಗೆ ಗೊತ್ತಿಲ್ಲ ಇತ್ತೀಚಿಗೆ ಬಂದಿರೋದಿಲ್ಲ ಅಂದ್ರೆ ರಿಸರ್ಚ್ ಮಾಡಿರೋದು ಮತ್ತು ತುಂಬಾ ಜನ ಗೊತ್ತಾಗ್ತಿದ್ದಾರೆ ರಿಸರ್ಚ್ ಮಾಡಿ ಇತ್ತೀಚಿಗೆ ಈ ಕಾಯಿಲೆ ಬಗ್ಗೆ ಗೊತ್ತಾಗ್ತಾರೆ ಈಗ ರಿಸರ್ಚ್ ಮಾಡತಕ್ಕಂತ ವೈದ್ಯ ಆಸ್ಪತ್ರೆ ಜಯದೇವ್ ಆಸ್ಪತ್ರೆ ರಿಸರ್ಚ್ ಇದೆ ನಮಗೆ ಆರ್ಟಿಕಲ್ಸ್ ಓಕೆ ಸರ್ ಓಕೆ ಸೊ ಇದ್ರ ಬಗ್ಗೆ ತುಂಬ ಅವೇರ್ನೆಸ್ ಟೋಟಲಿ ಪ್ರಿವೆಂಟೇಬಲ್ ಆಯ್ತಾ ಇದನ್ನು ನಾವು ತಡೆಗಟ್ಟಬೋದು ಏನೋ ಒಂದೇ ಒಂದು ಅಷ್ಟೇ ತಾಯಿ ಎಲ್ಲ ಊಟ ಮಾಡಬೇಕು ಬಾಣಂತಿ ಬಾಣಂತಿಯವರು ಎಲ್ಲ ತರ ಊಟ ಮಾಡ್ತಾರೆ ಬರೀ ಅನ್ನ ಬೇಳೆಕಟ್ಟು ಅನ್ನ ಕಟ್ಟು ಏನು ಕೊಡ್ತಾ ಇದ್ದಾರಲ್ಲ ಅದು ತುಂಬ ಪ್ರಾಬ್ಲಮ್ ಆಗ್ತದೆ ಆಮೇಲೆ ಎಸ್ಪೆಷಲಿ ಬೇಬಿ ಗಂಡು ಮಗು ಉಪ್ಪು ಅಂದರೆ ಏನು ಮಾಡ್ತಾರೆ ನಾವು ಇನ್ನೂ ಗಂಡು ಮಗುನ ಬದುಕೋಬೇಕು ಚೆನ್ನಾಗಿ ಮಾಡ್ಕೋಬೇಕು ಅಂತ ಆ ಬಾಣಂತಿಯರಿಗೆ ಇನ್ನೂ ಕಟ್ಟುನಿಟ್ಟಾದ ಇದು ಮಾಡಿಕೊಂಡು ಬರೀ ಅನ್ನ ಬೇಳೆ ಕಟ್ಕೊಂಡು ಅದರಿಂದ ತುಂಬ ಆಗ್ತದೆ ನಿಮ್ಮ ಆಸ್ಪತ್ರೆಯಲ್ಲಿ ಡೆಲಿವರಿ ಆಗಿರ್ತಕ್ಕಂಥ ಮಕ್ಕಳಿಗೆ ಈ ತರ ಯಾವುದಾದ್ರೂ ಈಗ ಇತ್ತೀಚಿನ ಪ್ರಕರಣಗಳು